ಅಫ್ಘಾನಿಸ್ತಾನ್ ಮತ್ತೆ ಪಾಕಿಸ್ತಾನ ನಡುವಿನ ಕದನ ವಿರಾಮ ಒಪ್ಪಂದ ಯಾಕೆ ವಿಫಲ ಆಯಿತು? ಟಿಟಿಪಿಗೆ ಅಫ್ಘಾನ್ ತಾಲಿಬಾನ್ ಆಶ್ರಯ ನೀಡೋದನ್ನ ಯಾಕೆ ಮುಂದುವರಿಸ್ತಾ ಇದೆ? ಮಾತುಕತೆ ವಿಫಲ ಆದ್ರೆ ಎರಡೂ ರಾಷ್ಟ್ರಗಳು ಮತ್ತೊಂದು ಯುದ್ಧದತ್ತ ಸಾಗುತ್ತವಾ? ಇತ್ತೀಚಿನ ಘರ್ಷಣೆಗಳಲ್ಲಿ ನೂರಾರು ಮಂದಿ ಸಾವನ್ನಪ್ಪಿದ್ದು ಎರಡೂ ಕಡೆಯವರು ಕಠಿಣ ಎಚ್ಚರಿಕೆಗಳನ್ನ ನೀಡ್ತಾ ಇರುವಾಗ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ದಾರಿ ಆಗ್ತಾ ಇದೆಯಾ? ರಷ್ಯಾ ಮತ್ತೆ ಟರ್ಕಿ ಅಂತಹ ಶಕ್ತಿಗಳು ಮಧ್ಯಸ್ಥಿಕೆಯನ್ನು ವಹಿಸೋದಿಕ್ಕೆ ವಿಫಲ ಆದಾಗ ನಿಯಂತ್ರಣ ತಪ್ಪುವ ಮೊದಲು ಈ ಬಿಕ್ಕಟ್ಟನ್ನ ಯಾರು ಶಮನಗೊಳಿಸಬಲ್ಲರು? ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಭಾರತದ ಪಶ್ಚಿಮ ನೆರೆಹೊರೆಯಲ್ಲಿ ಯುದ್ಧದ ಕಾರ್ಮೋಡಗಳ ದಟ್ಟಾಗ್ತಾ ಇವೆ. ಅಫ್ಘಾನಿಸ್ತಾನ್ ಮತ್ತೆ ಪಾಕಿಸ್ತಾನದ ನಡುವಿನ ಕದನ ವಿರಾಮ ಮಾತುಕತೆಗಳು ವಿಫಲವಾದ ನಂತರ ಗಂಭೀರ ಸ್ಥಿತಿ ತಲೆದೋರಿದೆ. 4 ದಿನಗಳ ಶೃಂಗಸಭೆ ಯಾವುದೇ ನಿರ್ಣಯ ಇಲ್ಲದೇನೆ ಕೊನೆಗೊಂಡಿದೆ. ಪಾಕಿಸ್ತಾನದ ಮಾಹಿತಿ ಸಚಿವ ಅತಾವುಲ್ಲಾ ತರಾರ್ ಅವರು ಅಫ್ಘಾನಿಸ್ತಾನದ ಮೇಲೆ ವಂಚನೆಯ ಆರೋಪವನ್ನ ಬಹಿರಂಗವಾಗಿ ಮಾಡಿದ್ದಾರೆ. ಇದು ರಾಜತಾಂತ್ರಿಕ ಮಾರ್ಗಗಳು ಮುಚ್ಚಿ ಹೋಗ್ತಾ ಇರೋದರ ಸೂಚನೆಯಾಗಿದೆ. ಮೂಲಭೂತವಾಗಿ ಇದು ಪಾಕಿಸ್ತಾನಿ ಸೇನೆ ಮತ್ತೆ ತೆಹರಿಕ್ ಎ ತಾಲಿಬಾನ್ ಪಾಕಿಸ್ತಾನ್ ಅಂದ್ರೆ ಟಿಟಿಪಿ ಹೋರಾಟಗಾರರ ನಡುವಿನ ಯುದ್ಧ ಆಗಿದೆ. ಆದ್ರೆ ಅಫ್ಘಾನ್ ತಾಲಿಬಾನ್ನ ಪಾತ್ರ ಇದನ್ನ ಒಂದು ಸಂಕೀರ್ಣ ಅಂತಾರಾಷ್ಟ್ರೀಯ ಸಂಘರ್ಷದ ಸ್ವರೂಪಕ್ಕೆ ತೆಗೆದುಕೊಂಡು ಹೋಗಿದೆ. ಗಡಿಯಾಚೆಯಿಂದ ದಾಳಿಗಳನ್ನ ನಡೆಸೋದಿಕ್ಕೆ ಅಫ್ಘಾನಿಸ್ತಾನ್ ಟಿಟಿಪಿಗೆ ಸುರಕ್ಷಿತ ಆಶ್ರಯ ಮತ್ತೆ ಸಕ್ರಿಯ ಬೆಂಬಲವನ್ನ ನೀಡ್ತಾ ಇದೆ ಅನ್ನೋದು ಪಾಕಿಸ್ತಾನದ ಆರೋಪ ಆಗಿದೆ. ಆದ್ರೆ ಅಫ್ಘಾನಿಸ್ತಾನ್ ಇದನ್ನ ಸ್ಪಷ್ಟವಾಗಿ ನಿರಾಕರಿಸುತ್ತೆ ಮತ್ತೆ ಪಾಕಿಸ್ತಾನ ತನ್ನದೇ ಆಂತರಿಕ ಭದ್ರತಾ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಬೇಕು ಅಂತ ಒತ್ತಾಯ ಮಾಡುತ್ತೆ. ಅಫ್ಘಾನಿಸ್ತಾನದ ಆಂತರಿಕ ಸಚಿವ ಖಲೀಫಾ ಸಿರಾಜುದ್ದೀನ್ ಹಕ್ಕಾನಿ ಟಿಟಿಪಿ ಜೊತೆಗಿನ ಘರ್ಷಣೆಗಳು ಅವ್ರದೇ ಸಮಸ್ಯೆ ಮತ್ತೆ ಕಾಬೂಲ್ಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಇಸ್ಲಾಮಾಬಾದ್ಗೆ ತಿಳಿಸಿದ್ದಾರೆ. ಮಾತುಕತೆಗಳ ಸಂದರ್ಭದಲ್ಲಿ ಈ ವಿಷಯವನ್ನ ತಾಲಿಬಾನ್ ಮೇಲೆ ಯಾಕೆ ಹೇರ್ಲಾಗ್ತಾ ಇದೆ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಈ ಹೇಳಿಕೆ ಪಾಕಿಸ್ತಾನಕ್ಕೆ ನೇರ ಸವಾಲಾಗಿದೆ. ಯಾಕಂದ್ರೆ ಟಿಟಿಪಿ ಪಾಕಿಸ್ತಾನದ ಆಂತರಿಕ ವಿಷಯ ಅನ್ನುವಂತಹ ಅಫ್ಘಾನ್ ತಾಲಿಬಾನ್ನ ದೃಷ್ಟಿಕೋನವನ್ನ ಇದು ಬಹಿರಂಗಪಡಿಸುತ್ತೆ. ಆದ್ರೆ ಪಾಕಿಸ್ತಾನ ಇದನ್ನ ಅಫ್ಘಾನ್ ನೆಲದಿಂದ ಹುಟ್ಟುತ್ತಾ ಇರುವಂತಹ ಗಡಿಯಾಚೆಗಿನ ಭಯೋತ್ಪಾದನೆ ಅಂತ ಪರಿಗಣಿಸುತ್ತೆ. ಈ ಸಂಘರ್ಷ ಕೇವಲ ಸೈನಿಕರು ಮತ್ತೆ ಉಗ್ರರ ನಡುವಿನ ಯುದ್ಧ ಅಲ್ಲ, ಇದು ಗುರುತು, ಇತಿಹಾಸ, ಸಿದ್ಧಾಂತ ಮತ್ತೆ ಕಾರ್ಯತಂತ್ರದ ಹಿತಾಸಕ್ತಿಗಳ ಒಂದು ಜಟಿಲವಾದ ಬಲೆಯಾಗಿದೆ. ಟಿಟಿಪಿ ಮತ್ತೆ ಅಫ್ಘಾನ್ ತಾಲಿಬಾನ್ ನಡುವಿನ ಸೈದ್ಧಾಂತಿಕ ಮತ್ತೆ ಜನಾಂಗೀಯ ಬಂಧಗಳು ಆಳವಾಗಿವೆ. ಅಮೆರಿಕದ ಆಕ್ರಮಣದ ಸಮಯದಲ್ಲಿ ತಮ್ಮನ್ನ ರಕ್ಷಿಸಿದಂತಹ ಟಿಟಿಪಿ ಹೋರಾಟಗಾರರಿಗೆ ಅಫ್ಘಾನ್ ತಾಲಿಬಾನ್ ಕೃತಜ್ಞತೆಯಿಂದ ನೆರವಾಗ್ತಾ ಇದೆ ಅಂತ ಹೇಳಲಾಗತ್ತೆ. ಇದಲ್ಲದೆ ಆಶ್ರಯ ಕೋರಿ ಬಂದವರಿಗೆ ಸಂಪೂರ್ಣ ರಕ್ಷಣೆ ನೀಡಬೇಕು ಅಂತ ಒತ್ತಾಯ ಮಾಡುವಂತ ನೀತಿಯನ್ನ ಅದು ಪಾಲಿಸ್ತಾ ಇದೆ.
ಹಾಗಾಗಿ ಪರಿಸ್ಥಿತಿ ಸ್ಫೋಟಕವಾಗಿದ್ದು ಎರಡೂ ಕಡೆಯಿಂದ ತೀವ್ರ ಬೆದರಿಕೆಗಳು ಬರ್ತಾ ಇವೆ. ಅಫ್ಘಾನ್ ನೆಲದಿಂದ ತನ್ನ ಮೇಲೆ ದಾಳಿಯಾದ್ರೆ ಕಠಿಣ ಪ್ರತಿಕ್ರಿಯೆಯನ್ನ ನೀಡೋದಾಗಿ ಪಾಕಿಸ್ತಾನ ಸ್ಪಷ್ಟಪಡಿಸಿದೆ. ಇದು ಕೇವಲ ಪೊಳ್ಳು ಬೆದರಿಕೆ ಅಲ್ಲ. ಅಕ್ಟೋಬರ್ 9ರಂದು ಪಾಕಿಸ್ತಾನ ಕಾಬೂಲ್ ಬಳಿ ಸೇರಿದಂತೆ ಪೂರ್ವ ಅಫ್ಘಾನಿಸ್ತಾನದಲ್ಲಿ ವೈಮಾನಿಕ ದಾಳಿಗಳನ್ನು ನಡೆಸಿ ಟಿಟಿಪಿ ಮುಖ್ಯಸ್ಥ ಮುಫ್ತಿ ನೂರ್ ವಾಲಿ ಮೆಹಸೂದ್ ಅವರನ್ನ ಗುರಿಯಾಗಿಸಿಕೊಂಡಿತ್ತು. ಅಫ್ಘಾನಿಸ್ತಾನ ಅಕ್ಟೋಬರ್ 11 ಮತ್ತೆ 12ರ ರಾತ್ರಿ ತೀವ್ರವಾಗಿ ಪ್ರತಿದಾಳಿಯನ್ನ ನಡೆಸಿತು. ಅಫ್ಘಾನ್ ತಾಲಿಬಾನ್ 58 ಪಾಕಿಸ್ತಾನಿ ಸೈನಿಕರನ್ನ ಕೊಂದಿರೋದಾಗಿ ಹೇಳ್ಕೊಂಡಿದೆ. ಹಾಗೆ ಪಾಕಿಸ್ತಾನ 200 ಉಗ್ರರನ್ನ ಕೊಂದಿರೋದಾಗಿ ಮತ್ತೆ 6 ಅಫ್ಘಾನ್ ಟ್ಯಾಂಕ್ಗಳು ಹಾಗೆ ಅಮೆರಿಕ ನಿರ್ಮಿತ ಹಮ್ವಿಯನ್ನ ನಾಶಪಡಿಸಿರೋದಾಗಿ ಹೇಳ್ಕೊಂಡಿದೆ. ನೂರಾರು ಸಾವು ನೋವುಗಳೊಂದಿಗೆ ಇದು ಇತ್ತೀಚಿನ ಅತ್ಯಂತ ತೀವ್ರ ಗಡಿ ಸಂಘರ್ಷ ಅಂತ ಗುರುತಿಸಲ್ಪಟ್ಟಿದೆ. ಅಂಗ್ವಾ ಅಡ್ಡ, ಬಜೌರ್, ಕುರ್ರಂ ಮತ್ತೆ ಚಿತ್ರಾಲ್ ಸೇರಿದಂತೆ ಅನೇಕ ಗಡಿ ಪ್ರದೇಶಗಳಲ್ಲಿ ಹೋರಾಟ ಭುಗಿಲೆದ್ದಿದೆ. ಹೆಚ್ಚುತ್ತಾ ಇರುವಂತಹ ಸಂಘರ್ಷವನ್ನ ಅಂತಾರಾಷ್ಟ್ರೀಯ ಸಮುದಾಯ ಆತಂಕದಿಂದ ಗಮನಿಸ್ತಾ ಇದೆ. ಫೆಬ್ರವರಿ 2025ರಂದು ವಿಶ್ವಸಂಸ್ಥೆಯ ವರದಿಯೊಂದು ಅಫ್ಘಾನ್ ತಾಲಿಬಾನ್ ಟಿಟಿಪಿಗೆ ಎಲ್ಲಾ ರೀತಿಯ ಬೆಂಬಲ ನೀಡೋದನ್ನ ಮುಂದುವರಿಸಿದೆ ಅಂತ ದೃಢಪಡಿಸಿದೆ. ಟಿಟಿಪಿ ನಾಯಕ ನೂರ್ ಅಲಿ ಮೆಹಸೂದ್ ಅವರ ಕುಟುಂಬಕ್ಕೆ ಅಫ್ಘಾನ್ ತಾಲಿಬಾನ್ನಿಂದ ಮಾಸಿಕ 38 ಲಕ್ಷ ರೂಪಾಯಿಗಳಷ್ಟು ಹಣಕಾಸಿನ ನೆರವು ಸಿಗ್ತಾ ಇದೆ ಅಂತ ವರದಿ ಹೇಳಿದೆ. ಈ ಹಣವನ್ನ ಭಯೋತ್ಪಾದಕ ಚಟುವಟಿಕೆಗಳಿಗೆ ಬಳಸಲಾಗುತ್ತೆ. ಟಿಟಿಪಿ ಪಾಕಿಸ್ತಾನದ ಗಡಿಗೆ ಸಮೀಪಿಸಿರುವಂತಹ ಅಫ್ಘಾನ್ ಪ್ರಾಂತ್ಯಗಳಲ್ಲಿ ಹೊಸ ತರಬೇತಿ ಶಿಬಿರಗಳನ್ನು ಸ್ಥಾಪಿಸಿದೆ. ಅಲ್ಲಿ ತನ್ನ ಹೋರಾಟಗಾರರಿಗೆ ಅಫ್ಘಾನ್ ತಾಲಿಬಾನ್ ಸದಸ್ಯರೊಂದಿಗೆ ತರಬೇತಿಯನ್ನು ನೀಡ್ತಾ ಇದೆ. ಪ್ರಸ್ತುತ 6,000ರಿಂದ 6,500 ಟಿಟಿಪಿ ಹೋರಾಟಗಾರರು ಅಫ್ಘಾನಿಸ್ತಾನದಲ್ಲಿ ನೆಲೆಸಿದ್ದಾರೆ ಅಂತ ಅಂದಾಜು ಮಾಡಲಾಗಿದೆ. ರಷ್ಯಾ, ಚೀನಾ ಮತ್ತೆ ಇರಾನ್ ಅಂತಹ ಶಕ್ತಿಗಳು ಟಿಟಿಪಿಗೆ ಬೆಂಬಲವನ್ನ ನಿಲ್ಲಿಸುವಂತೆ ತಾಲಿಬಾನ್ಗೆ ಒತ್ತಾಯ ಮಾಡಿವೆ. ತಾಲಿಬಾನ್ ಸರ್ಕಾರವನ್ನ ಔಪಚಾರಿಕವಾಗಿ ಗುರುತಿಸಿದಂತಹ ಏಕೈಕ ದೇಶವಾದಂತಹ ರಷ್ಯಾ ಕೂಡ ಟಿಟಿಪಿ ಉಗ್ರರನ್ನ ಪಾಕಿಸ್ತಾನಕ್ಕೆ ಹಸ್ತಾಂತರಿಸುವಂತೆ ಒತ್ತಾಯ ಮಾಡಿದೆ. ಆದ್ರೂ ತಾಲಿಬಾನ್ ಇದ್ಯಾವುದನ್ನು ಕಿವಿಗೆ ಹಾಕೊಂಡಿಲ್ಲ. ತಾಲಿಬಾನ್ ತನ್ನ ನೀತಿಯನ್ನ ಬದಲಾಯಿಸಬೇಕು, ನೆಟೋ ಪಡೆಗಳಂತೆ ಪಾಕಿಸ್ತಾನಿ ಸೇನೆ ಹೋರಾಡೋದಿಕ್ಕೆ ಸಾಗರಗಳನ್ನ ದಾಟಬೇಕಾಗಿಲ್ಲ, ಅದು ಪಕ್ಕದಲ್ಲೇ ಇದೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ಟರ್ಕಿ ಮತ್ತೆ ಖತರ್ ಒಳಗೊಂಡಂತಹ 4 ರಾಷ್ಟ್ರಗಳ ಗುಪ್ತಚರ ಹಂಚಿಕೆ ವ್ಯವಸ್ಥೆಯ ಚೌಕಟ್ಟನ್ನ ಟರ್ಕಿಯಲ್ಲಿ ಪ್ರಸ್ತಾಪಿಸಲಾಗಿತ್ತು. ಇದು ದಾಳಿಗಳಿಗೆ ಹೊಣೆಗಾರರನ್ನ ಗುರುತಿಸಿ ನ್ಯಾಯ ಒದಗಿಸೋದಕ್ಕೆ ಸಹಾಯ ಮಾಡುತ್ತೆ. ಆದ್ರೂ ಇದಕ್ಕೆ ತಾಲಿಬಾನ್ ಟಿಟಿಪಿ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಬೇಕಾಗತ್ತೆ. ಇದು ಅದರ ಹಿತಾಸಕ್ತಿಗಳಿಗೆ ವಿರುದ್ಧವಾದಂತಹ ಕ್ರಮ ಆಗಿದೆ. ಪಾಕಿಸ್ತಾನ ಮತ್ತೆ ಅಫ್ಘಾನಿಸ್ತಾನದ ನಡುವಿನ ಪ್ರಸ್ತುತ ಬಿಕ್ಕಟ್ಟು ಯಾವುದೇ ಸುಲಭವಾದ ಹೊರದಾರಿ ಇಲ್ಲದ ಒಂದು ಸಂಕೀರ್ಣವಾದಂತಹ ಬಿಕ್ಕಟ್ಟಾಗಿದೆ. ಟಿಟಿಪಿ ಪಾಕಿಸ್ತಾನದಲ್ಲಿ ಬಂಧಿತರಾಗಿರುವಂತಹ ತನ್ನ ಸದಸ್ಯರನ್ನ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡುತ್ತೆ. ಇದು ಪಾಕಿಸ್ತಾನ ಸರ್ಕಾರ ಒಪ್ಪದ ಷರತ್ತಾಗಿದ್ದು ಮಾತುಕತೆಯ ಭರವಸೆಗಳು ಕ್ಷೀಣಿಸ್ತಾ ಇವೆ. ಭಾರತಕ್ಕೆ ಈ ಸಂಘರ್ಷ ಗಂಭೀರ ಕಳವಳ ತಂದಿದೆ. ಭಯೋತ್ಪಾದಕ ಗುಂಪುಗಳ ತಾಣವಾಗಿರುವಂತಹ ಅಸ್ಥಿರ ಪಶ್ಚಿಮ ಗಡಿ ಭಾರತದ ಭದ್ರತೆಗೆ ನೇರ ಬೆದರಿಕೆಯಾಗಿದೆ. ಭಾರತವನ್ನು ಕೂಡ ಇದರಲ್ಲಿ ಎಳೆದು ತರೋದಕ್ಕೆ ಪಾಕಿಸ್ತಾನ ಪ್ರಯತ್ನ ಪಡ್ತಾ ಇರೋದು ಪರಿಸ್ಥಿತಿಯನ್ನ ಮತ್ತಷ್ಟು ಜಟಿಲಗೊಳಿಸುತ್ತೆ. ಇದು ಪ್ರಾದೇಶಿಕ ಸ್ಥಿರತೆಯ ಮೇಲೆ ದೂರಗಾಮಿ ಪರಿಣಾಮಗಳನ್ನ ಬೀರುತ್ತೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ, ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.